ನವರಾತ್ರಿಯ ಎರಡನೇ ದಿನ ಪೂಜಿಸಲ್ಪಡುವ ದೇವಿಯೇ ಬ್ರಹ್ಮಚಾರಿಣಿ ದೇವಿ. ಈ ದೇವಿಯ ಹೆಸರು ಬ್ರಹ್ಮ ಮತ್ತು ಚಾರಿಣಿ ಎಂಬ ಎರಡು ಪದಗಳಿಂದ ಬಂದಿದೆ. ಇಲ್ಲಿ ಬ್ರಹ್ಮ ಎಂದರೆ ತಪಸ್ಸು, ಚಾರಿಣಿ ಎಂದರೆ ನಡೆಸುವುದು. ಆದ್ದರಿಂದ ತಪಸ್ಸನ್ನು ಮಾಡುವವಳು ಎಂಬುದು ಇದರ ಅರ್ಥ. ಪೂರ್ವಜನ್ಮದಲ್ಲಿ ಬ್ರಹ್ಮಚಾರಿಣಿ ದೇವಿಯು ಹಿಮಾಲಯ ಪರ್ವತನ ಅರಸನ ಮಗಳಾಗಿ ಪಾರ್ವತಿ ದೇವಿ ಶಿವನನ್ನು ತನ್ನ ಪತಿಯನ್ನಾಗಿ ಪಡೆಯಲು ನಿರ್ಧರಿಸಿದಳು. ಶಿವನನ್ನು ಪತಿಯನ್ನಾಗಿ ಪಡೆಯಲು ಕಠಿಣ ತಪಸ್ಸನ್ನು ಕೈಗೊಂಡಳು. ಈ ಸಮಯದಲ್ಲಿ ದೇವಿಯು ಸಂಪೂರ್ಣವಾಗಿ ಉಪವಾಸದಲ್ಲಿದ್ದು ಎಲೆಗಳನ್ನು ಮಾತ್ರ ತಿಂದಳು. ಈ ಕಾರಣದಿಂದಾಗಿ ಅವಳನ್ನು ಅಪರ್ಣ ಎಂದು ಕರೆಯಲಾಗುತ್ತದೆ. ದೇವಿಯ ಕಠಿಣ ತಪಸ್ಸನ್ನು ನೋಡಿ ದೇವಾನುದೇವತೆಗಳು ಮತ್ತು ಋಷಿಮುನಿಗಳು ಆಶ್ಚರ್ಯಚಕಿತರಾದರು. ಅವಳ ತಪಸ್ಸನ್ನು ಮೆಚ್ಚಿ ಶಿವನು ಪ್ರತ್ಯಕ್ಷನಾಗಿ ಆಕೆಯನ್ನು ಪತ್ನಿಯನ್ನಾಗಿ ಸ್ವೀಕರಿಸಿದನು. ಬ್ರಹ್ಮಚಾರಿಣಿ ದೇವಿಯು ದೃಢ ಸಂಕಲ್ಪ, ತ್ಯಾಗ ಮತ್ತು ತಪಸ್ಸಿನ ಸಂಕೇತ. ಆಕೆಯ ಈ ಜೀವನವು ಕಷ್ಟಗಳನ್ನು ಎದುರಿಸುವ ಸಾಮರ್ಥ್ಯವನ್ನು ಮತ್ತು ಸತ್ಯವನ್ನು ಅರಿತುಕೊಳ್ಳುವ ಶಕ್ತಿಯನ್ನು ನೀಡುತ್ತದೆ. ಈ ಪೂಜೆಯು ಶ್ರದ್ಧೆ ಮತ್ತು ಭಕ್ತಿಯಿಂದ ಮಾಡುವವರಿಗೆ ಆತ್ಮವಿಶ್ವಾಸ ಮತ್ತು ಆಂತರಿಕ ಶಕ್ತಿಯನ್ನು ನೀಡುತ್ತದೆ. Thanks for watching. ಧನ್ಯವಾದಗಳು.